ಆ ಡ್ಯಾನ್ಸ್ ಕೊಡಿ. ಬರೋಣ ಅದೇ ಅಂದ್ಬಿಟ್ಟನ ಅಣ್ಣ, ನಾ ಲವ್ ಮಾಡಿ ಅಣ್ಣ, ಆಗಿ ಹೊಡ್ದ ನನಗ ಚಪ್ಪಲ್ ನೋಡೋಣ ಅಂತ ಅನ್ಬೇಕ. Full excitement bro.
6, 7, 8, 9, 10 ಬಂಡಲ್ ನೋಡ್ರಿ.
What's up guys, welcome back to the my new vlog. ಎಲ್ಲರೂ ಆರಾಮಾಗಿದ್ದೀರಿ? ನಾವೇ ಆರಾಮಾಗಿದ್ದೇನೆ. ಇವತ್ತಿನ ದಿವಸ ಅಂದ್ರೆ ಏನಂದ್ರೆ, ಇವತ್ತು ದಿವಸ ಆದ್ ಬಿಡಿ, ಇವತ್ತು ದಿನ ಇಲ್ಲ ಮತ್ತೆ ದಿವಸ ಏನದಂದ್ರೆ ಇನ್ನೇನು ಹೇಳಿ ನಿಮ್ಗೆಲ್ಲರಿಗೆ ಕರೆ. ಇವತ್ತು ಎಕ್ಸಾಮ್ ಮುಗ್ದವ, ಶಾಲೆ ಹುಡುಗರು ಶಾಲೆ ಕಲಿ ಅಂತಂದ್ರೆ ಮುಗ್ದು ಅಂತ ಕುಂತಾರ ನೋಡ್ರಿ. ಈಗ ಕಟ್ಟಿಗೆ ಬಂದು ಸಾಲಿ ಕಲಿ ವಯಸ್ಸಾಗ ಸಾಲಿ ಕಲ್ರಿ ಅಂದ್ರೆ ಬ್ಯಾಡ ಅನ್ನಕತ್ತಾರ, ಬಿಸಿಲಾದಂತ ಹೋಗಲ್ಲ. ಕರೆ ಇಲ್ಲ? ಹಾಂ.
ಖರೆ.
ಕರೆ ಅಂದ್ರೆ ಏನು ಕರೆ? ಏನು ಕರೆ ಅಲ್ಲೇ?
ನೋಡಿ ಅವ್ನು ನೋಡ, ಅಪ್ಪ ಹೋದಲ್ಲ ಈ ಕಡೆ ಬರ್ತಾನೆ ಅವನೇ ನೋಡು ಬೈ.
ಅವು ಭಾರಿ ಡೇಂಜರ್ ಮಕ್ಕಳು.
ಹ್ಞೂ, ಮೊನ್ನೆ ಇದು ಹೆಂಗ?
ನಮ್ಮ ಹುಡುಗ ನಾ ಒಂದು ಹುಡುಗಿ ಪ್ರಪೋಸ್ ಮಾಡ್ಯಾನ ಅಂದ್ಗ, ಇವನ ಹೆಸರು ಅಖಿಲ್. ಆ ಹುಡುಗಿ "I love you" ಅಂತ. ಇಷ್ಟಿಷ್ಟೇ ಹುಡುಗರಾರ, ಸಣ್ಣ ಸಣ್ಣ ಹುಡುಗರು ನಮ್ಮಂತರ ಮುಂದೆ ಪ್ರಪೋಸ್ ಮಾಡಿ ಅಣ್ಣ, ಹಂಗ ಮಾಡಿ ಅಣ್ಣ, ಹಿಂಗ ಮಾಡಿ ಅಂತ ಅನ್ನಕತ್ತಾರ. ನಾವೇ ಲವ್ ಮಾಡಿಲ್ಲ, ಈ ಮಕ್ಕಳು ಲವ್ ಮಾಡಕ ಸಾಲಿ ಕಲೆ ವಯಸ್ಸಾಗ ಲವ್ ಮಾಡಕತ್ತಾರ. ಆ ಹುಡುಗಿ ಹೊಡ್ದಾಳಂತ ಪಾಪ. ತೋ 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 ತೋ. ಇಲ್ಲ ನೋಡ್ರಿ, ಈ ಹುಡುಗನೇ.
ಅಣ್ಣ ಸುಮ್ಮನೆ.
ಫುಲ್ ಫೀಲಿಂಗ್ದಾಗ ನಮ್ಮ ಮುಂಜಾನೆ ಮುಂಜಾನೆ ಕುಂತೀವಿ.
ಬರೋಣ ಅದೇ.
ಅಣ್ಣ ಬರೋಣ ಅದೇ ಅಂದ್ಬಿಟ್ಟನ ಅಣ್ಣ, ನಾ ಲವ್ ಮಾಡಿ ಅಣ್ಣ, ಆಗಿ ಹೊಡ್ದ ನನಗ
ಚಪ್ಪಲಿ ತರ.
ಚಪ್ಪಲ್ ನೋಡೋಣ ಅಂತ ಅನ್ವಾಗ ವಿಡಿಯೋದಾಗ ಏನನ್ನೊಂದು ಯಾಕಂತ ನನ್ಗ ಪಾಪ ಅಳಕತ್ತಿದ್ದ ಹುಡುಗ.
ಯಾಕೆ ಕೊಡ್ತಾವ?
ಫುಲ್ ಫೀಲಿಂಗ್, ಫುಲ್ ಫೀಲಿಂಗ್. ಟೆನ್ಷನ್ ತಗೋಬೇಡ.
ಈ ಟೈರ್ ಮೈ.
ಅಳಕತ್ತ ಅಳಬೇಡ ಬೇಟ.
ಏ ಯಾಕಲ್ಲ ಅಣ್ಣ ನೀ?
ಏ ಹೆಂಗತ್ತ ಬರೋಣವ? ಇಷ್ಟೇ ಆನ ಹುಡುಗ. ಅಪ್ಪ ಯಪ್ಪ, ಲವ್ ಹೆಂಗ ಮಾಡ್ಯಾನ ಹೆಂಗಿಲ್ಲ ಯಪ್ಪ. ನಾವ್ ಇರಮ್ಮ ಸಾಯಮ್ಮ. ಏ ನಿಮ್ ಕಾಲಕ್ಕೆ ನಾವ್ ಇರ್ಲ ಏನ್ ಹೋಗ್ಲ ಹೇಳು.
ಇರ್ರಿ.
ಹಾ, ಇಷ್ಟಿಷ್ಟೇ ಇದ್ದೀರಿ ಮಕ್ಕಳು, ಲವ್ ಅಂದ್ರೆ ಏನಿದೆ ಅಪ್ಪೋ. ಶಿವ ಶಿವ ನೋಡ್ತಿರ್ತಾನೆ ಎಲ್ಲರಿಗೆ.
7 700.
ಹಾ, ಕರೆ ಇಲ್ಲ?
ಕರೆ ಕರೆ.
ಇಲ್ಲಿ ನೋಡ್ರಿ ಆಟ ಆಡಕತ್ತಾರ. ಮುಚ್ಚು. ರೈಟ್, ಪಲ್ಲಿ ನೀನು ನಮ್ಮ ತಂಗಿಗೆ ದಮ್ಮ. ಸ್ಟಾರ್ಟ್.
ಯಾರು?
ಅಲ್ಲ ಬಾ. ಏ, ಕಣ್ಣು ಮುಚ್ಚಿದ್ ಹೊಡ್ಯದಂತಪ್ಪ. ಹಾ, ಕಣ್ಣು ಮುಚ್ಚಿ ಹೊಡ್ಯದಂತ.
ಇವ ಯಾರು? ಪ್ರವೀಣ್. ಪ್ರವೀಣ್ ಹೋಗು.
ಹೋಗ್ ಪ್ರವೀಣ್.
ಇವ ಯಾರು? ಅಕ್ಷಿ. ಅಕ್ಷಿ ಬಾ.
ಏ, ಕಣ್ಣು ಮುಚ್ಚಿ.
ಹಾ, ನಿಂದರ್ರಿ ವಿರಾಟ್ ಬರ್ಬೇ.
ಏ, ನಾ ಬಿ ನಿಂದಿರ್ತ, ನಾ ಬಿ ನಿಂದಿರ್ತ, ನಿಂದ್ರ.
ಇವ ಯಾರು? ಆಕಾಶ್ ಹೋಗು. ಇವ ಯಾರು?
ನವೀನ್.
ನವೀನ್ ಹೋಗು. ಇವ ಯಾರು?
ಪಲ್ಲಿ ದಿದಿ.
ಪಲ್ಲೆ ಇದ್ದಿದ್ದು ಹೋಗು. ಇವ ಯಾರು?
ವಿರಾಟ್.
ವಿರಾಟ್ ಹೋಗು. ಇವ ಯಾರು?
ಪ್ರವೀಣ್.
ಫ್ರೆಂಡ್ ಬಿ ಹೋಗು. ಇವ ಯಾರು?
ಗೋಲಾ.
ಗೋಲ ಹೋಗು. ಇವ ಯಾರು?
ಇಲ್ಲಿ ನೋಡ್ರಿ ಹೆಂಗ್ ಬಚ್ಚಿಡ್ಕಂದ್ರ ಇಲ್ಲಿ ನೋಡ್ಕ.
ಯಾರಿಲ್ಲ.
ಎಲ್ಲರೂ ಮನೆಗೆ ಬಚ್ಚಿಡ್, ನಾವಿಂದ ಬಚ್ಚಿಡ್.
ನವೀನ್.
1, 2, 3, 4, 5, 6, 7, 8, 9, 10 ಬಂಡಲ್ ನೋಡ್ರಿ.
ಆಟ ಆಡಿದೆ, ಬಿಸಿಲು ಜಗ್ಗಿ ಅದ, ಸ್ವಿಮ್ಮಿಂಗ್ ಪೂಲಿಗೆ ಹೋಗಮ್. ಈಗ ನೋಡ್ರಿ ನಮ್ಮ ತಮ್ಮ ಪ್ರವೀಣ್ ಕುಳ್ಯ. ಮನೆಗೆ ಹೋಗಮು. ಸ್ನಾನ ಏನು ಸ್ನಾನ ಮನೆಗಲ್ಲ, ಸ್ವಿಮ್ಮಿಂಗ್ ಪೂಲಿಗೆ ಹೊಂಟೀವಿ. ನಡ್ರಿ, ನಾವು ಹೊಂಟೀನಿ, ಸಿಗ್ತೀನಿ ನಿಮ್ಗೆಲ್ಲ ಮನೆ. ಏ ಬೇಡ.
Swimming pool.
ಬೇಡ ಬೇಡ, ನಾವು ಹೊಂಟೀನಿ ಆಯ್ತು. ಅಮ್ಮ, ನಮ್ಮ ಫ್ರೆಂಡ್ ನಾಗ್ಯ ಹೊಂಟಿ ಸ್ವಿಮ್ಮಿಂಗ್ ಪೂಲ್. ಬಿಸಿಲು ನೋಡ ಹೆಂಗದ, ಪೂರ ಕವಳ ತಗ ಬಿಸಿಲಿಗೆ ಪೂರ ನೋಡ್ರಿ ನೋಡ್ರಿ ಚೌಕದಾಗ ನಿಂತು. ಆರ ನೋಡಿ ನಾಗ, ಬಿಸಿಲಂದ್ರೆ ಬಿಸಿಲು. ನೀವು ಬಿಸಿಲಾಗ ತಿರ್ಗಾಡ್ಬೇಡ್ರಿ. ಏನ್ ಹೇಳಕತ್ತೀನಿ, ಮತ್ತೆ ತಿರ್ಗಾಡಂಗಿದ್ದೀರಿ. ಹಾ, ಸ್ವಿಮ್ಮಿಂಗ್ ಪೂಲಿಗೆ ಮಸ್ತ್ ಗಪ್ಪ ಅಂತ ಎಗರದ ಎಗರದ್ ಒಂದ್ 10-15 ನಿಮಿಷ, ಒಂದ್ ಅರ್ಧ ತಾಸು ಫುಲ್ ಕ್ರೇಜ್. ಆಮೇಲೆಲ್ಲ ಸ್ವಿಚ್ ಆಫ್, ಲಾಕ್ ಡೌನ್. ಕರೆ ಇಲ್ಲ? ಹೋಗ ಹೋಗ, ಬಿಸಿಲಾಗೆ ಸಾಯಕೈತಿ ಎಲ್ಲ. ಸ್ವಲ್ಪ ನೀರನ್ನ ಹತ್ತಲಿ ಮೈ. ಕರೆ ಇಲ್ಲ ನಾಗು? ನಡೆಯಮ್ಮ, ಸ್ವಿಮ್ಮಿಂಗ್ ಪೂಲ್ ಬಲ್ಲಿ ಸಿಗಮ್ ಇವ್ರು ಎಲ್ಲರಿ. ಕರೆ ಇಲ್ಲ? ನಡ್ರಿ, ಸಿಗ್ತೀವಿ ಸ್ವಿಮ್ಮಿಂಗ್ ಪೂಲ್ ಒಳಗೆ ಹೋಗೋ ಟೈಮಿಗೆ. ಶಾರ್ಟ್ಸ್ ತಗೊಂಬಂದು ನಾಗ್ಯಾ ಬಟ್ರಿ ಬಿಚ್ಚಿ, ಬಟ್ಟೆ ಬಿಚ್ಚಿರಿ, ಬಿಚ್ತೀವಿ ಒಳಗೆ ಹೋಗಿ ಬಟ್ಟೆ ಇಟ್ಟು ಬಿಚ್ಚಿ ಎಗರದೆ. ನಡ್ರಿ, ಡ್ರೆಸ್ ಚೇಂಜ್ ಮಾಡಿ ಸಿಗ್ತೀವಿ. ಹೊರಗೆ ಹೋಗಿ ತಕೊಂಡ್ ಮೊದ್ಲು. ಓ, ಫುಲ್ ತಣ್ಣಗೆ ತಣ್ಣಗೆ ಅಪ್ಪ.
ನಾಗ್ಯಾ ಬಾ. ಎಗರಮ್ ಇವಾಗ ಸ್ವಲ್ಪ ನಾಗೆ ಬರ್ಲಿ, ನಾಗೆ ಬಂದ ಮೇಲೆ ಎಗರಮ್. ನೋಡ್ರಿ, ನೀರಾಗ ಹಾಕೋದು ಬೇಡ, ನೋಡಮ್, ಟ್ರೈ ಮಾಡಮ್. ಫೋನ್ ತಗೊಂಡೆ ನೀರಾಗ ಮಾಡ್ರಿ. ಕಿವಿ ಒಳಗ ನೀರು ಹೋಗ್ಕಂದವ, ಕಿವಿನೇ ಕೇಳಿಸಲಾಗದ ನಾಗ್ಯ. ಲೇ, ಕಿವಿ ಒಳಗ ನೀರ್ ಹೋಗವ, ಕಿವಿನೇ ಕೇಳಿಸಲಾಗದ. ಬಾ ಇಲ್ಲಿ, ನಾ ಎಗರ್ತೀನಿ. ನನ್ನ ಫೋನ್ ಒಳಗ ಮುನ್ಸಿ ಕಾಲು ಸುಡಕತ್ತೀವಿ. ಯಪ್ಪೋ, ಲುಂಗಿ ಬಿಸ್ತೀನಿ ಹೆಂಗನಾಗ್ಲಿ. ಒಳಗೆ ಒಮ್ಮೆ ನಡ್ರಿ ಸ್ವಿಮ್ಮಿಂಗ್ ಪೂಲ್ ಒಳಗೆ. ನಾಗೂ ನಡಿ ದೋಸ್ತ, ಫೋನ್ ಮಾಡ್ಕೆ.
ಬಂದ್.
Full excitement bro. ಏ ಮತ್ತಾಡೋಗಿಲ್ಲ. ಸತ್ತ ಬಂದಿದ್ದಿಲ್ಲ ಒಳಗ. ನೀರ್ ಒಳಗ ಫುಲ್ ಕ್ರೇಜ್. ಹಿಂಗ ಆಡ್ಬೇಕು ಬೈ. ಉಸಿರಾಡಿದ ಇಲ್ಲ ನಾಗೆ ನೀನು? ಆ ಉಸಿರನ್ನ ಆಡಿದ ಇಲ್ಲ ನೀ? ಎಷ್ಟೊತ್ತೊಳಗೆ ಹೋಗಿದ್ದಿಲ್ಲ. ನಡ್ರಿ ಬೈ. ಫೋನ್ ಕಾಣಿಸ್ತಕತ್ತದ ಇಲ್ಲ ನೀವ್ರೀಗ? ನೀರ್ ನೀರು ಕಾಣಕತ್ತದ ಅಂತೀಗ?
ನೀರ್ ಕಾಣಕುಂತಲ್ಲ.
ಕಾಣಕತ್ತದ, ಹಂಗೆ ಕಾಣ. ನಡ್ರಿ, ಏನ್ ಕಾಣ್ತದ ನೀವು ನೋಡ್ರಿ, ನಾವು ತೋರಿಸ್ತೀವಿ. ಕರೆಲ್ಲ ಕಾಣದ್ ಕಾಣ್ದು. ನಡ್ರಿ, ನೀರಾಗ ನಡ್ರಿ. ಬಾ ಬಾ ಹೇಗರ್ ನಾ ಹೇಗಿರ್ದ ನಮ್ ದೋಸ್ತಿ ನೀರ್ ಹಾಕ್ತಾವ ನಡ್ರಿ. ಅಂದ್ರೆ ನಾ ಕಟ್ ಮಾಡ್ಬೇಕಾದ ಒಂದು ವಿಡಿಯೋ. ನೀನ್ ಅಡ್ಡ ತಗೋಲ್ಲ, ಸ್ಟೇಟ್ ತಗೋಲ್ಲ. ಅಡ್ಡ ಅಂದ್ರೆ ನಿನ್ಗೆ ಇನ್ಸ್ಟಾ ಮೇಲೆ ರೀಲ್ಸ್ ಬಿಡಕ್ ಬರಲ್ಲ. ರೈಟ್. ಹೆಂಗ ಹೋಗು? ಸ್ಟಾರ್ಟ್. ಯಪ್ಪ, ನೀರ್ ಒಳಗ ಹೋಗ್ರಾಕ ಯಪ್ಪ.
ಆಯ್ತಾ?
ಬಾ. ಸ್ವಿಮ್ಮಿಂಗ್ ಪೂಲ್ ಫುಲ್ ಫ್ರೆಶ್ ಬ್ಯಾತೀವಿ, ಡ್ರೆಸ್ ಬ್ಯಾಕ್ ಅಂದೀವಿ. ಇವಾಗ ನಡಿತೀವಿ. ಇವಾಗ ನೋಡ್ರಿ, ಬಾಡ್ಕೋ ಬಾಡ್ಕೋ ಹೋಗೋ ಟೈಮ್ ಇನ್ನ ಆಡ್ಬೇಕಂತ ಕುಂತ. ಹೊಡಿಲ್ಲ ನಾವು ಒಂದ್ಸಲ ಹೊಡಿ.
ದುಡ್ಡು ಕೊಟ್ಟಿವಿ, ಆಡಕ್ ಬಿಡವು.
ಆಡಕ್ ಬಿಡೋಲ್ರನ್ನ.
GR parking ಬರ್ಬಾರ್ದು.
ಹೇ ಬೇಟಾ.
ಕರೆಕ್ಟ್ ಕರೆಕ್ಟ್ ಟೈಮ್ ಇಡ್ರಿ, ಕರೆಕ್ಟ್ ಟೈಮ್ ಮಾಡ್ರಿ.
ಊಟ ಮಾಡಮಣ.
ಹಾ, ಊಟ ಮಾಡಮ್ಮ. ನಮ್ಮ ಅಪ್ಪಂದಾದ ಏಟನ್ ತೊಗೊಂಬರ್ತೀನಿ.
ಇವ್ರಪ್ಪನ ಏಟೆ ಮಾಡೋದು ಬಾಬಾಯ್. ಇವ್ರಪ್ಪ ಭಾರಿ ಚಸ್ಮಾ ಹಾಕ ತಿರ್ಗಾಡಕತ್ತಾನ.
ಅಡ್ಸಬಲ್ಲೆ ನಾಗ್ಯ ಮಜಾಕ್ ಮಾಡ.
ನಾಗ ಇವ್ರಪ್ಪ ಬೈ ಚಸ್ಮಾ ಹಾಕ ತಿರ್ಗಾಡಕತ್ತಾನ ಭಾರಿ. ನಡಿಯೋ.
ನಾಗ ಏನ್ ಮಾಡಿಸ್ತೀರಪ್ಪ?
ನೀನೇ ಮಾಡ್ಸಣ. ಏ ಬಿಡ ಅವೈ, ಎಷ್ಟೊತ್ತು ತಗೋತಿಲ್ಲ ರಂಡಿಗೆ.
ನಾವು ಜಾಸ್ತಿ ಬೇಕಾದ ನೀರು.
ಅಣ್ಣ ಡ್ಯಾನ್ಸ್ ಕುಡಿ, ಅಣ್ಣ ಡ್ಯಾನ್ಸ್ ಕುಡಿ, ಅಣ್ಣ ಡ್ಯಾನ್ಸ್ ಕುಡಿ.
ಅದು ಮಾಡಬೇಡ. ದಿಲಿ ದಿಲಿ ಅದು ಮಾಡ್ಲೆ ಬಾರ ಸಾಂಗ್ ಅದು. ನಾಗ ಎಷ್ಟು ಮಸ್ತ್ ಬೇಕು ಅಷ್ಟು ಮಸ್ತ್.
ಮತ್ತೆ ನನ್ ದೋಸ್ತ್ ಇದ್ದಿಲ್ಲ, ನೀ ದೋಸ್ತ್ ಇದ್ದಿ.
ಕರೆದ್ರ ಬಾಳ ಬಾಳ. ನಿಂದ ಆಕ ಚಕ್ರ ಮಾಮು.
ಒಂಟಿ ಅಲ್ಲಿ ನೋಡ್ರಿ, ಅಯ್ಯಪ್ಪ ಕಟ್ಟಿ ಕಡಿಯ.
ನಾಲ್ಕು ಫ್ಲೋರ್ ಸೇಮ.
ಮತ್ತೆ ತೆಳಗಿಡ, ಮತ್ತೆ ತೆಳಗಿಡ ಬಂದ. ಏ ಅಪ್ಪ, ಬಂದೈತೇನು ಅಳ್ಳಾಡ್ತದಲ್ಲಿ ಬಂದೈತೆ. ಗ್ರೌಂಡ್ ಫ್ಲೋರ್. ಏ ಇದ್ರ ಹೊರಗೆ ಹೋಗಿ ಬರಲ್ಲ.
ಏ ಹೊರಬಳ್ಳಿ.
ಏ ಹೊರಗೆ ಹೋಗಿ ಸುಮ್ಮನೆ ಏ ಬಾಬಾ ಬಾಬಾ ಏ ಬಾಬು ಏ ಬೇಡ, ಏ ಬೇಡ ತಮ್ಮಲ್ಲಿ.
ಫ್ಲೋರಿಗೆ ಹೊಡಿ.
ಏ ಬೇಡಪ್ಪ.
ಇಲ್ಲ, ಗ್ರೌಂಡ್ ಫ್ಲೋರ್ ಬಿಡಿ. ರೈಟ್ ಅಣ್ಣ ಡ್ಯಾನ್ಸ್ ಕೊಡಿ.
ನೀವು ಕೂಡ.
ಏ ಅಣ್ಣ ಕೊಡಿ. ತಂಗೆ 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 ನೋಡಿ ಅಣ್ಣ.
ದೇವಣ ನೀವೇ ಕೇಳ್ಬೇಕು ನೋಡ್ರಪ್ಪ.
ಏನು
ಮತ್ತೆ ಮ್ಯಾಗ ಬರ್ತ ನೋಡಿ ಇವಾಗ.
ಬರಲ್ಲ.
ಬರ್ತೀನಿ ಮ್ಯಾಗ ಬರ್ತೀನಿ ಮತ್ತೆ ಮ್ಯಾಗ.
ಅಲ್ಲಾಡಂಗಾದ್ರೆ ಇದು ಅಂಜಿಕೆ ಬಂತು.
ಈಗ ಮತ್ತೆ ಮ್ಯಾಗ ಬರ್ತೀನಿ.
ಬರಲ್ಲ.
ಮ್ಯೂಸಿಕ್ ಬಾರಿ ಬರ್ತಲ್ಲ. ಭಾರಿ.
ರಾತ್ರಿ ರೂಮ್ ಬುಕ್ ಮಾಡಿದಾಗ ಎತ್ತಾಡ್ತೀರಿ ಅಂತ ಅಲ್ಲಿ.
ಈಗ ಮ್ಯಾಗ ಮತ್ತೆ ಕೆಳಗ್. ಆಯ್ತು, ಓಪನ್.
ನೋಡಪ್ಪ, ನನ್ನ ತಮ್ಮ ಎಲ್ಲ ತಿರ್ಗಾಡಿ ಮತ್ತೆ ತಿರ್ಗಾಡಿಲ್ಲ ಅಂತಾನೆ. ರೈಟ್, ಹೊರಗೆ ಹೋಗಿ ಸಿಗಮ್ ನಡ್ರಿ. ನೀವು ಇಲ್ಲಿ ಒಳ ನಾಷ್ಟ ಮಾಡಕತ್ತೀವಿ ನೋಡ್ರಿ ಈಗ. ಹಸಾಕಂತಿದ್ದು ನಾಗೆ ನಿನಗ ನನ್ನ ತಮ್ಮ ನೂರು ಚಾ ಕುಡಿಯಕತ್ತ. ನಾಷ್ಟ ಮಾಡ್ಲಾಕ ನೀನು ಚಾ ಕುಡಿತಾರ ಲೇವು ಸುಳ ಮಗನ.
ಇಲ್ಲ, ನಮ್ದು ಬ್ಯಾಟ್ರಿ ಸುಟ್ಟಾದ್ರಿಂದ ಎಲ್ಲ ಇದು.
ಹಾ, ನಾ ಕೊಡ.
ಫಸ್ಟ್ ಎರಡು ಇಡ್ಲಿ ಕೊಡ್ರಾಗ.
ನೀರು ಕುಡಿಯಕತ್ತ ನೋಡ್ರಿ ಈಗ. ಹಾ, ಇಲ್ಲ, ಹಸು ಭಾಳ ಇರ್ಬೇಕು. ನಾಷ್ಟ ಮಾಡಮ್, ನಾಷ್ಟ ಮಾಡಿ ಸಿಗಮ್ ನಿಮ್ಗೆಲ್ಲರಿಗೆ ಮಸ್ತ್ ಅದ. ದೋಸ್ತ್ ಬಾಯ್ ಮಾಡು, ಏನೋ ಮಾತಾಡೋ ಹೋಯ್.
ಹ್ಯಾಂಗ ಕೇಳು.
ತಂಗೆ ತಂಗೆ ಅಂದವ. ನಾಷ್ಟ ಮಾಡಮ್ಮ, ನಾಷ್ಟ ಮಾಡಿ. ನಾಷ್ಟ ಮಾಡಿದೀವಿ, ಮನೆಗೆ ಹೊಂಟಿವಿ. ಬಿಸಿಲು ಯಪ್ಪ, ಈ ಲೆಕ್ಕ ಬಿಸಿಲಿಲ್ಲ. ನಮ್ಮ ಅಮ್ಮನಿಗೆ ಸಾಯಂಕಾಲ ಸಿಗ್ತೀನಿ.
ಇಲ್ಲ, ನೀರು ಬಸ್ ಯಾಕತ್ತದ್ರಿ ಅಣ್ಣವ್ರೆ.
ಫುಲ್ಲು ಇವಾಗ ಏನಿಲ್ಲ, ಅದಷ್ಟೇ ಮಕ್ಕೊಂಡ್ ಸಿಗ್ತೀನಿ ಎಲ್ಲರಿಗೆ.
ಈಗ ಹೋಗಿ ರೂಮಿಗೆ ಹೋಗಿ 2 ತಾಸು ರೆಸ್ಟ್ ಮಾಡ್ತೀವಿ. ಬಾಯ್.
ಮನೆ ಅಷ್ಟೇ, ಮನೆಗೆ ಹೋಗಿ ಸ್ವಲ್ಪ ಸ್ನಾನ ಮಾಡಿ ಸಿಗ್ಬೇಕಲ್ಲ.
ಜಾಮಣ ಗೇಮಣ.
ಸ್ನಾನ ಮಾಡಿ ಸಿಗ್ತೀನಿ.
ನಾವು ವಿಚಾರ.
ಸಾಯಂಕಾಲ ಮನೆ. ದೇಸಾಯಿ.
ದೇಸಾಯಿ.
ಬಾಳಕೋ ರಫೀಕ್ ಬಾಳಕೋ, ಆಮೇಲೆ ಸಿಗ್ತೀನಿ ನಡ್ರಿ. ಮಸ್ತ್ ಮಕ್ಕೊಂದು ಹೋಗಿದ್ದೀವಿ. ಹೊರ ನಡ್ರಿ ಬೈ, ತಿರ್ಗಾಡ ಸ್ವಲ್ಪ ತಿರ್ಗಾಡಿ ಸಿಗ್ತೀನಿ ನಿಮ್ಗೆಲ್ಲರಿಗೆ. ನಾವು ಗೇಟ್ ಗಂಚೋಕಿ ಹೋಗಿ ಗಂಚೋಕಿ ಹೋಗಿ ಸ್ವಲ್ಪ ತಿರ್ಗಾಡ ತಿರ್ಗಾಡಿ ಸಿಗಮ್. ವಿಡಿಯೋ ಚೆನ್ನಾಗಿ ಅನ್ಸಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾ ಎಲ್ಲರಿಗೂ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ದಾಗ. Thank you for watching, bye.